ನಾನು ಎಸ್ ಎಂ ಪಾಟೀಲ್ ಗಣೆಯ ಆಮೇಲೆ ಡಾಕ್ಟರ್ ರವಿ ಬರಾದಾರ್ ಅವರು ಕಾಂಗ್ರೆಸ್ಸಲ್ಲಿನ ಡಾಕ್ಟರ್ಸೆಲ್ಲಿನ ಅಧ್ಯಕ್ಷರು ಆಮೇಲೆ ಐದು ವರ್ಗಗಳ ನಾಯಕರು ಮತ್ತು ಡಿ ಎಸ್ ಎಸ್ ಸಂಚಾಲಕರಾದ ಸಂಜು ಕಂಬಾಗಿ ಅವರು ಕಾಂಗ್ರೆಸ್ ಯುವಧರಾದ ಪ್ರಯಾದ ಕಲಾದಿಯವರು ಮತ್ತು ಐದು ನಾಯಕರಾದ ಮಲ್ಲು ಬೇದಿಯವರು ಭಾಗವಹಿಸ್ತಾರೆ ನಾಳೆ ದಿನಾಂಕ ಇಪ್ಪತ್ತ ಏಳರಂದು ಹನ್ನೊಂದು ಗಂಟೆಗೆ ನಮ್ಮ ರಾಜ್ಯ ಮಟ್ಟದ ನಾಯಕರುಗಳು ರಾಜಭವನ್ ಚಲುವನಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಆ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಮಂತ್ರಣ ಕೊಡಬೇಕು ಆಮಂತ್ರಿಸಬೇಕು ಮತ್ತು ಎಲ್ಲ ಏನು ರಾಜ್ಯಪಾಲರು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಕ್ರಮ ಆಗಲಿ ಅಂತ ಹೇಳಿ ಏನೋ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಅನುಮತಿ ಕೊಟ್ಟಿದ ಪದ್ಧತಿ ಮತ್ತು ಅನುಮತಿ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿಲ್ಲ ರಾಜ್ಯಪಾಲರು ಅನ್ಯಾಯ ಮಾಡಿದ್ದಾರೆ ರಾಜ್ಯಪಾಲರನ್ನು ಕೇಂದ್ರ ಸರ್ಕಾರ ಹಿಂದಿರು ತಗೋಬೇಕು ಅಂಥೇಳಿ ಅವತ್ತೊಂದು ದಿವಸ ರಾಜಭವನ್ ಚಲೋ ಹೋಗ್ತಾ ಇದ್ದೀವಿ ಈಗಾಗಲೇ ಆ ಮನವಿ ಪತ್ರವನ್ನು ನಾನು ತಮ್ಮೆಲ್ಲರಿಗೆ ಮುಟ್ಟಿಸಿದ್ದೇನೆ ಗೆ ಅನುಮತಿ ಕೊಟ್ಟಿದ್ದನ್ನ ಕೇವಲ ಕಾಂಗ್ರೆಸ್ ನಾಯಕರುಗಳು ಐದು ನಾಯಕರುಗಳು ಅಷ್ಟೇ ಅಲ್ಲ ಅದನ್ನ ತಪ್ಪಾಗಿದೆ ಅಂತ ಹೇಳೋರು ಈ ರಾಜ್ಯದ ಇಬ್ಬರು ಮಾಜಿ ಅಡ್ವೊಕೇಟ್ ಜನರಲ್ ಅದು ಬಿಜೆಪಿ ಸರ್ಕಾರದಲ್ಲಿದ್ದಂತ ಇಬ್ಬರು ಮಾಜಿ ಅಡ್ವೊಕೇಟ್ ಜನರಲ್ಗಳು ಅದು ತಪ್ಪು ಅಂತ ಹೇಳಿದ್ದಾರೆ ಒಬ್ಬರು ಹಿರಿಯರಾದ ಬಿ ವಿ ಅವರು ಯಡಿಯೂರಪ್ಪನವರು ಸರ್ಕಾರದಲ್ಲಿದ್ದಾಗ ಸರ್ಕಾರ ಇದ್ದಾಗ ಅವರು ಜಗದೀಶ್ ಶೆಟ್ಟರ್ ಅವರಿಗೆ ಮೂರು ಜನ ಮಂತ್ರಿ ಮುಖ್ಯಮಂತ್ರಿಗಳಾಗಿ ಹೋದ್ರು ಆ ಪಿರಣದಲ್ಲಿದ್ದಂತ ಬಿ ವಿ ಅವರು ಇದು ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದು ತಪ್ಪಿದೆ ಇದು ಸಂವಿಧಾನ ಬಾಹಿರವಾಗಿದೆ ಇದು ನಿಯಮ ಬಾಹಿರವಾಗಿದೆ ಇದು ಏಕ್ ತರ್ಪೆ ಇದೆ ಅಂತ ಹೇಳಿ ಖುಲ್ಲಾ ಹೇಳಿದರು ಇನ್ನ ಎರಡನೇ ಅವಧಿಯಲ್ಲಿ ಅಡ್ವೊಕೇಟ್ ಜನರಲ್ ಇದ್ದಂಥ ಬಿಜೆಪಿ ಸರ್ಕಾರದ ಅಡ್ವೊಕೇಟ್ ಜನರಲ್ ಇದ್ದಂಥ ಶ್ರೀ ಅಶೋಕ್ ಹಾರನಹಳ್ಳಿ ಅವರು ಅವರು ಸಹ ಇದು ಬಹಳ ತಪ್ಪಿದೆ ಇದು ಮಾಡಿದ್ದು ಸಂವಿಧಾನ ಬಾಯರಿದೆ ಅವರು ಇನ್ನೊಂದು ಮುಂದೆ ಇನ್ನೊಂದು ಹೆಜ್ಜೆ ಹೋಗಿ ಏನು ಹೇಳಿದ್ದಾರೆ ಅಂದ್ರ ರಾಜ್ಯಪಾಲರು ವಿವೇಚನೆಗೊಳಿಸಲಾರದೆ ಇದು ಕೊಟ್ಟಿದ್ದಾರೆ ಒಬ್ಬ ಯಾರೋ ದೂರು ಕೊಟ್ಟ ಕ್ಷಣ ಆ ದೂರಿನ ಆಧಾರ ಮೇಲೆ ತುರ್ತಾಗಿ ಇದೇನು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ರೆ ತಪ್ಪಿದೆ ಅವ್ರೇನು ಹೇಳಿದ್ದಾರೆ ಅಂತ ಕೇಳಿದ್ರೆ ಇದೆಲ್ಲರಿಗೆ ಗೊತ್ತಿದ್ದ ವಿಷಯನ ಏನು ಅವರು ಪುನರುಚ್ಚಾರ ಮಾಡಿದ್ದಾರೆ ರಾಜ್ಯಪಾಲರು ದೂರು ಸ್ವೀಕರಿಸಿದ ಮೇಲೆ ಆ ದೂರಿನ ಜೊತೆ ಯಾರಾದರೂ ಒಂದು ಪೊಲೀಸ್ ಅಧಿಕಾರಿಯ ಪೊಲೀಸ್ ಅಧಿಕಾರಿಯ ತನಿಖಾ ಇದ್ರೆ ಮಾತ್ರ ಅದು ಅವರಿಗೆ ವಿವರಣೆ ಕೇಳಬೇಕಾಗ್ತದೆ ಮುಖ್ಯಮಂತ್ರಿಗಳಿಗೆ ಯಾವುದೇ ಮಂತ್ರಿಗಾಗಲಿ ವಿವರಣೆ ಕೇಳಿದ ಮೇಲೆ ವಿವರಣೆ ಬಂದ ಮೇಲೆ ಇವರು ಆ ದೂರನ್ನ ದೂರಿನ ಪ್ರಕಾರ ಕ್ರಮ ತಗೋಬೇಕಾಗಿತ್ತು ಅದನ್ನು ಬಿಟ್ಟು ಇವರು ಅವಸರವಸರಾಗಿ ಕ್ರಮ ತಗೊಂಡಿದ್ದಾರೆ ಅಂತ ಹೇಳಿದ್ರು ಇದೇನು ತೋರಿಸ್ತದೆ ಅಂತ ಹೇಳಿದ್ರೆ ಇವರಿಬ್ಬರು ಹೇಳಿದ್ದು ಅಡ್ವೊಕೇಟ್ ಜನರಲ್ಗಳು ಹೇಳಿದ್ದು ರಾಜ್ಯಪಾಲರು ಕೇಂದ್ರ ಸರ್ಕಾರದ ಬಿಜೆಪಿಯ ಜೆ ಪಿಯ ಜೆಡಿಎಸ್ನವರ ಕೈಗೊಂಬೆಯಾಗಿ ಇವರು ತುರ್ತಾಗಿ ಒಂದು ಸಂವಿಧಾನಬದ್ಧವಾಗಿ ರಾಜ್ಯದ ಸಮಸ್ತ ಜನ ಆರೂವರೆ ಕೋಟಿ ಜನ ಏನು ಚುನಾಯಿತ ಸರ್ಕಾರ ಮಾಡಿದ್ದಾರೆ ಸಿದ್ದರಾಮಯ್ಯವ್ರದ್ದು ಒಬ್ಬ ಒಬ್ಬ ಒಳ್ಳೆಯ ಪ್ರಾಮಾಣಿಕ ಮತ್ತು ಜನಪರ ಮುಖ್ಯಮಂತ್ರಿ ಅಂತ ಸರ್ಕಾರ ಅಸ್ಥಿರಗೊಳಿಸಬೇಕು ಸರ್ಕಾರವನ್ನು ತೆಗಿಬೇಕಂತ ಏನೇನು ಮಾಡಿದ್ದಾರೆ ಇದನ್ನು ನಾವು ಖಂಡಿಸ್ತೀವಿ ಅದರ ಜೊತೆ ಅದನ್ನು ಖಂಡಿಸಲಿಕ್ಕೆ ರಾಜ್ಯಪಾಲರ ಮನೆಗೆ ಮುತ್ತಿಗೆ ಆಗ್ತಾ ಇದ್ದೀವಿ ಮುತ್ತಿಗೆ ಅಂದ್ರೆ ರಾಜಭವನ್ ಚಲೋ ಅಬ್ರಾಹ್ಮನ್ ಅಂತ ಒಬ್ಬ ವ್ಯಕ್ತಿ ರಾಜ್ಯಪಾಲರಿಗೆ ದೂರ ನಡೆದ ಮೇಲೆ ಎರಡು ನೂರು ಪುಟಗಳ ದೂರು ಅದು ಆ ದೂರು ಓದಲಿಕ್ಕೆ ಸುಮಾರು ಎರಡು ದಿವಸ ಮೂರು ದಿವಸ ಬೇಕು ಅದನ್ನು ಕೇವಲ ಎರಡು ತಾಸು ಮೂರು ತಾಸಿನಲ್ಲಿ ಮುಖ್ಯಮಂತ್ರಿಗಳಿಗೆ ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ ಅಂತ ಹೇಳಿದ್ರೆ ರಾಜ್ಯಪಾಲರು ಮೊದಲೇ ಅನುಮತಿ ಪತ್ರವನ್ನು ಟೈಪ್ ಮಾಡಿ ರೆಡಿ ಮಾಡಿ ಇಟ್ಟಿದ್ರಂತ ಅಂತ ಯಾಕಂದ್ರೆ ಇವರು ಪೂರ್ವಾಗ್ರಹ ಪೀಡಿತರಾಗಿ ಅದನ್ನ ಮಾಡ್ಕೊಂಡು ಇಟ್ಟಿದ್ರು ಅಂತ ಅನಿಸ್ತಾರೆ ನಮಗೆ ಅವರವರೆಲ್ಲ ಮಿಂಗಲ್ ಆಗಿ ಯಾವುದೇ ಒಬ್ಬ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಇವತ್ತು ಇರ್ಬೋದು ಡಿ ಸಿ ಗಿರ್ಬೋದು ಸರ್ಕಾರಕ್ಕೆ ಇರ್ಬೋದು ಯಾರಿಗೂ ಒಂದು ಅರ್ಜಿ ಕೊಟ್ರೆ ಅದರ ಮೇಲೆ ಫಸ್ಟ್ ಏನ್ ಬರೀತಾರೆ ಪರಿಶೀಲಿಸಿ ಕ್ರಮ ಕೈಗೊಳ್ಳಿ ಅಂತ ಬರೀತಾರೆ ಅಧಿಕಾರಿಗಳು ಅದನ್ನೂ ಸಹಿತ ಇವ್ರು ಮಾಡಲಿಲ್ಲ ಗವರ್ನರ್ ಅದನ್ನೂ ಸಹಿತ ಇದನ್ನು ಪರಿಶೀಲಿಸಿ ಅಂತ ಯಾರಿಗಾದ್ರೂ ಹೇಳ್ಬೋದಾಗಿತ್ತು ಅದನ್ನೂ ಹೇಳಕ್ ಆಗಿರ್ಲಿಲ್ಲ ಇವ್ರಿಗೆ ಆಮೇಲೆ ಅನುಮತಿ ಕೊಡುವಾಗ ಎಷ್ಟು ಅವಸರ ಇತ್ತು ಅಂತ ಕೇಳಿದ್ರ ಅಬ್ರಾಮ್ ಅರ್ಜಿ ಕೊಟ್ಟ ನಂತರ ಇನ್ನ ಇಬ್ಬರು ಅರ್ಜಿ ಕೊಟ್ಟಿದ್ರು ಆ ಇಬ್ಬರು ಯಾರಂತ ಕೇಳಿದ್ರ ಪ್ರದೀಪ್ ಕುಮಾರ್ ಮತ್ತೆ ಸ್ನೇಹಮಯ ಕೃಷ್ಣ ಅಂತ ಇಬ್ಬರು ಸ್ನೇಹಿಮಯಿ ಕೃಷ್ಣ ಪ್ರದೀಪ್ ಕುಮಾರ್ ಇಬ್ರು ಅವರಿಬ್ಬರ್ದಿಗೂ ಅದ್ರೊಳಗೆ ಸೇರಿಸ್ಬಿಟ್ರು ಅದ್ರಾಗೆ ಅವರಿಬ್ಬರಿಗೂ ಸೇರಿಸಿದ್ರು ಅವರು ಅವ್ರ ಇನ್ನೂ ಅರ್ಜಿ ಕೊಟ್ಟಿದ್ದಾರೆ ಅವರು ಅಂತ ಇಷ್ಟು ತುರ್ತಾಗಿತ್ತು ಅವ್ರಿಗೆ ಹಾಗಾದ್ರ ರಾಜ್ಯಪಾಲರ ದಿನಕ್ಕೊಬ್ಬರು ಬಂದು ಒಂದು ದರ್ಜೆ ಕೊಡ್ತಾರ ಸರ್ಕಾರದ ವಿರುದ್ಧ ಮುಖ್ಯಮಂತ್ರಿ ವಿರುದ್ಧ ಮಂತ್ರಿಗಳ ವಿರುದ್ಧ ಅವೆಲ್ಲರಿಗೂ ಹೀಗೆ ಮಾಡ್ತಾರೆ ಇವರು ಹಂಗಾದ್ರೆ ಸುಮಾರು ಹನ್ನೆರಡು ಜನರ ಮೇಲೆ ಒಂದು ವರ್ಷದಿಂದ ಇದೇ ರಾಜ್ಯಪಾಲರ್ ಹತ್ರ ಕಡದಗಳು ಬಿದ್ದಿದ್ದಾವೆ ಪರ್ಮಿಷನ್ ಕೇಳಿದ್ದು ಲೋಕಾಯುಕ್ತ ಪೊಲೀಸರು ಕೇಳಿದ್ದಾರೆ ಪೊಲೀಸರು ಕೇಳಿದ್ದಾರೆ ತನಿಖಾ ವರದಿಗಳು ಬಿದ್ದಿದ್ದಾವೆ ಅವರ ಮೇಲೆ ಕ್ರಮ ತಗೊಳ್ತಾ ಇಲ್ಲ ರಾಜ್ಯಪಾಲರು ಅವ್ರ ಮೇಲೆ ಕ್ರಮ ತಗೋಬೇಕಲ್ಲ ಸಂವಿಧಾನವನ್ನು ಬುಡಮೇಲು ಮಾಡಿ ಒಂದು ಸರ್ಕಾರವನ್ನು ಬಿಳಿಸಬೇಕು ಅನ್ನೋದು ಒಂದು ಷಡ್ಯಂತ್ರ ಕೇಂದ್ರ ಸರ್ಕಾರದ ಮತ್ತು ಮೋದಿ ಮತ್ತು ಅಮಿತ್ ಶಾ ಅವರದು ಇಲ್ಲಿಯ ಲೋಕಲ್ ಬಿಜೆಪಿ ಮತ್ತು ಕುಮಾರಸ್ವಾಮಿ ಅವ್ರದ್ದು ಏನು ಷಡ್ಯಂತ್ರ ಇದೆ ಆ ಷಡ್ಯಂತ್ರಕ್ಕೆ ಅವರು ಬಲಿಯಾಗಿ ಪರ್ಮಿಷನ್ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಹೇಳ್ತೇವೆ ಆಮೇಲೆ ಬಿಜೆಪಿ ನಾಯಕರು ಇತ್ತೀಚಿಗೊಂದು ಸ್ಟಾರ್ಟ್ ಮಾಡಿದ್ದಾರೆ ರಾಜ್ಯಪಾಲರು ಜಾತಿ ಹೇಳ್ತಾ ಇದ್ದಾರೆ ಅವರು ದಲಿತರಿದ್ದಾರೆ ಅಂತ ಹೇಳಿ ಇತ್ತೀಚೆ ಚಲೋ ಮಾಡಿದ್ದಾರೆ ಮನುಷ್ಯ ಯಾವಾಗ ಜಾತಿ ಹತಾಶೆ ಹತಾಶೆಯಾಗಿ ಸೋಲನ್ನು ಅದು ಜಾತಿ ಹೇಳಿದ್ರೆ ಯಾವಾಗ ಜಾತಿ ಸಪೋರ್ಟ್ ಅಂತ ಹೇಳಿದ್ರೆ ಅವನು ಸೋಲು ಸೋಲುವಿನ ಹಂತ ಸೋಲಿನ ಹಂತದಲ್ಲಿ ಇದ್ದಾನ ಕೊನೆಯ ಹಂತದಲ್ಲಿ ಇದಾನೆ ಅವಾಗ ಅವನು ತಗೋತಾನ ನನಗೆ ಅನ್ಯಾಯ ಆಗಿದೆ ಆ ಜಾತಿ ಅಂತ ಹೇಳಿ ಅದೇ ತರ ಅವರು ಇವತ್ತು ರಾಜ್ಯಪಾಲರ ಜಾತಿಯನ್ನು ಇವರು ಬಳಸ್ಕೊಂಡು ಅದನ್ನು ಸಮರ್ಥನೆ ಮಾಡ್ಕೊಳಕ್ ಹೊರಟಿದ್ದಾರೆ ಇದಕ್ಕಿಂತಲೂ ನಾಚಕ್ ಗೀಡಿನ ಮಾನ ಮರ್ಯಾದೆ ವಿಷಯ ಯಾವುದೂ ಅಲ್ಲ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು ಯಾಕಂದ್ರೆ ಎಲ್ಲಾ ಬಿಟ್ಟು ಜಾತಿ ಬಂದು ನಿಂತಾರೆ ಅಂದ್ರೆ ಇದು ಬಹಳ ಅಸಹ್ಯಕರ ಆಮೇಲೆ ನೀವು ಜಾತಿ ಹೇಳೋರು ಸಿದ್ದರಾಮಯ್ಯಗೊಂದು ಜಾತಿ ಇದೆ ಹಿಂದುಳಿದವರು ಜಾತಿಯವರು ಇದಾರೆ ಹಂಗಾರೆ ನೀವು ಸಿದ್ದರಾಮಯ್ಯ ಅವರಿಗೆ ಜಾತಿಯ ಬಗ್ಗೆ ಟಾರ್ಗೆಟ್ ಮಾಡಿದೀರ ನೀವು ರಾಜ್ಯದ ಕುರುಬರಿಗೆ ವಿರುದ್ಧ ಮಾಡೋಕತಿ ಮಾಡಿದೀರ ಐದು ವರ್ಗದ ಜನರಿಗೆ ವಿರುದ್ಧ ಮಾಡೋಕಂತ ಮಾಡಿದ್ದೀರಾ ಹಂಗಾರೆ ಒಂದು ಜಾತಿ ಇದೆ ಅಲ್ಲ ಅವ್ರಿಗೆ ಯಾಕೆ ವಿರುದ್ಧ ಮಾಡ್ತಾ ಇದ್ದೀರಿ ನೀವು ಈಗ ನಾವು ಕೇಳಬೇಕಾಗ್ತದೆ ಈಗ ನಮ್ನ ಅವಶ್ಯಕತೆ ಇಲ್ಲ ನೀವು ಕೇಳಿದ್ ನಾವು ಉತ್ತರ ಕೇಳಬೇಕಾಗ್ತದೆ ಈ ತರ ಮಾಡ್ತೀರಾ ಜಾತಿಯ ತಗೋಬಾರ್ದು ನಿನ್ನೇನು ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ ಎಲ್ಲರಿಗೂ ಯಾರು ಜಾತಿ ರಾಜಕಾರಣ ಮಾಡಬಾರ್ದು ಅಂತ ಹೇಳಿ ನೀವು ಸುಪ್ರೀಂ ಕೋರ್ಟ್ ಆದೇಶನು ನಿಮಗೆ ಖಬರಿ ಇಲ್ಲ ಸಂವಿಧಾನ ಖಬ್ರ ಇಲ್ಲ ನಿಮ್ಗೆ ಯಾವುದ್ರ ಬಗ್ಗೆ ಪ್ರಜ್ಞೆನೇ ಇಲ್ಲ ನಿಮ್ ಕೇವಲ ಅಧಿಕಾರ ಹಣ ಅಧಿಕಾರ ಹಣ ಆಮೇಲೆ ಕುಮಾರಸ್ವಾಮಿ ಅವರು ಈ ರಾಜ್ಯದಲ್ಲಿ ಎರಡು ಸಲ ಮುಖ್ಯಮಂತ್ರಿ ಆದವರು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಇದ್ದವರು ಅವರಂತೂ ಎಲ್ಲಾ ಬಿಟ್ಟು ನಿಂತಾರೆ ಇವತ್ತು ಅಂತ ಕೇಳಿದ್ರ ನಾನು ಸಹನೆ ಮಾಡಿಲ್ಲ ಯಾರೋ ನನ್ನ ಸಹಿ ಮಾಡ್ಯಾರ ಇದಕ್ಕೆ ಎಂತ ಗೇಡಿನ ವಿಷಯ ಇದು ಒಬ್ಬ ಮುಖ್ಯಮಂತ್ರಿ ಸಹಿ ಯಾರೋ ಮಾಡ್ತಾರಂತ ಕೇಳಿದ್ರ ಈ ರಾಜ್ಯದ ಜನತೆಗೆ ಅವಮಾನ ಈ ರಾಜ್ಯದ ಒಂದು ಜನತೆಗೆ ಅವಮಾನ ಇಂಥವ್ರಿಗೆ ನಾವು ಮುಖ್ಯಮಂತ್ರಿ ಮಾಡಿದ್ದೇವಲ್ಲಪ್ಪ ಅನ್ನೋದಂತ ಒಂದು ಅವಮಾನ ಒಬ್ಬ ಮುಖ್ಯಮಂತ್ರಿ ಆದವ್ರು ಕೇಂದ್ರ ಮಂತ್ರಿಗಳಾದವ್ರು ಹೇಳುದ ಈ ರಾಜ್ಯವನ್ನು ಮುನ್ನಡೆಸಿ ಅಂತ ನನ್ನ ಸೈ ಡೂಪ್ಲಿಕೇಟ್ ಮಾಡಿದ್ರೆ ಯಾರೋ ನೀವು ಏನ್ ಮಾಡ್ತಿದ್ರಿ ನಿಮ್ ಸೈ ಡೂಪ್ಲಿಕೇಟ್ ಹತ್ತು ವರ್ಷ ಗಟ್ಟಲೆ ಏನ್ ಮಾಡ್ತಿದ್ರಿ ಅದು ಕಡತ ಎಲ್ಲಿ ಎಲ್ಲಿ ಹೋಗ್ತು ನಿಮ್ಮ ಅಧಿಕಾರಿಗಳು ಏನ್ ಮಾಡ್ತಿದ್ರು ಹಂಗಾರೆ ಯಾರು ಡೂಪ್ಲಿಕೇಟ್ ಮನುಷ್ಯ ಬಂದು ಪರ್ಮಿಷನ್ ಕೇಳಿದ್ರಂದ ನಿಮ್ ಸೈ ಮಾಡಿ ಕೊಟ್ರಂದ ಹತ್ತು ವರ್ಷ ಗಟ್ಟಲೆ ಏನ್ ಮಾಡಿದ್ರಿ ಇವತ್ತು ನೀವು ಹೇಳಿ ನಿನ್ನೆ ದಿವಸ ಪೊಲೀಸರು ಫಾರೆನ್ಸಿಕ್ ಲ್ಯಾಬ್ ಕಳಿಸಿ ಅವರು ಸೈಯನ್ನು ದೃಢಪಡಿಸಿದ್ದಾರೆ ಅಂದ್ರ ಕುಮಾರಸ್ವಾಮಿ ಅವರು ಸುಳ್ಳು ಹೇಳಿಕೆ ಕೊಡ್ತಾ ಇದ್ದಾರೆ ತಮ್ಮ ತಪ್ಪನ್ನು ಮುಚ್ಕೊಳ್ಳಿಕ್ಕೆ ಐದು ನೂರ ಎಕರೆ ಸ್ಯಾಂಕ್ಷನ್ ಮಾಡಿದಿರಿ ನೀವು ನೋಂದಣಿ ಇರಲಾರ ಕಂಪನಿ ಕೊಟ್ಟಿದ್ರಿ ಯಾವುದೋ ಕಂಪನಿ ಯಾವನೋ ದಾರಿಗೆ ಹೋಗೋ ಬಂದು ಅರ್ಜಿ ಕೊಟ್ಟಿದ ಒಂದು ಕಂಪನಿ ಇದೆ ಅಂತ ಹೇಳಿ ಸಿದ್ದರಾಮಯ್ಯ ಪತ್ನಿ ಭೂಮಿ ಕೊಟ್ಟು ಪಾಡ್ ತಗೊಂಡಿದ್ ಟಮ್ ಟಾಮ್ ಓಡಾಡ್ಕೊಡಾಡ್ತಾ ಇದ್ದೀರಿ ಬಾಯ್ ಬಾಡ್ಕೊಂಡು ಓಡಾಡ್ತಾ ಇದ್ದೀರಿ ಆದ್ರೆ ಐನೂರ ಎಕರೆ ಸರ್ಕಾರಿ ಜಮೀನು ಕೊಡುವಾಗ ನಿಮಗೆ ಪಾಪ ಪ್ರಜ್ಞೆ ಕಾಡಲಿಲ್ಲ ಕಾನೂನಿನ ನಾಲೆಜ್ ಇರಲಿಲ್ಲ ಯಾವನು ಆ ಕಂಪನಿಯಲ್ಲಿ ಹಿನ್ನೆಲೆ ಒಂದು ಸಣ್ಣದು ಎತ್ತ ಆಕಳ ಏನು ಖರೀದಿ ಮಾಡ್ಲಿಕ್ಕೆ ಹೋಗಬೇಕಾದ್ರೆ ಕಿವಿ ಸುಳಿ ಬಾಲ ಕಾಲ ನೋಡ್ತಾರೆ ಜನ ನೀವು ಐನೂರ ಕೂಡ ಕೊಡಬೇಕಾದ್ರೆ ಆ ಕಂಪ್ನಿ ಏನು ಅದ್ರ ಹಿನ್ನೆಲೆ ಏನು ಅದ್ರ ಪರ್ಫಾರ್ಮೆನ್ಸ್ ಏನು ಅದ್ರ ಅನುಭವ ಏನು ಅದರಿಂದ ಸರ್ಕಾರಕ್ಕೆ ಏನ್ ಲಾಭ ಇದೆ ಇದು ತಿಳ್ಕೊಳಕಾಗಲಿ ನಿಮಗ ಹಂಗಿದ್ರೆ ನೀವು ಈ ರಾಜ್ಯದಲ್ಲಿ ಈ ರಾಷ್ಟ್ರದಲ್ಲಿ ಅಧಿಕಾರದಲ್ಲಿ ಇರ್ಲಿಕ್ಕೆ ಲಾಯಕಿಲ್ಲ ಹಚ್ಚಿದ್ದಾರೆ ಫೈಟ್ನರ್ ಹಚ್ಚಿದ್ದಾರೆ ಅಂತ ಹೇಳಿ ಬಾಯ್ ಬಾಯಿ ಪಡ್ಕೊಂಡು ಓಡಾಡ್ತಿದ್ದಾರೆ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ನಾನು ಫೈಟ್ನರ್ ಯಾರು ಹಚ್ತಾರೆ ಯಾವ ಒಂದು ಅರ್ಜಿ ಕೊಡ್ತಾನೆ ಯಾವ ಒಂದು ವಿನಂತಿ ಮಾಡ್ತಾನೆ ಅವನು ತನ್ನ ಅರ್ಜಿ ಫೈಟ್ನರ್ ಹಚ್ಚಿರಬಹುದು ಎದಕ್ ಹಚ್ತಾರೆ ಹಿಂದ ಫೈಟ್ನರ್ ಇರ್ಲಿಲ್ಲ ಕಾಟ್ ಹೊಡಿತಿದ್ರು ಈಗ ವೈಟ್ನರ್ ಬಂದಿದೆ ಸೈನ್ಸ್ ಬೆಳೆದಿದೆ ಎಲ್ಲಿ ತನಗೆ ಬ್ಯಾಡಾಗಿದ ವರ್ಕ್ ವರ್ಡ್ ಇದೆ ಶಬ್ದ ಇದೆ ವಾಕ್ಯ ಇದೆ ಅದು ತೆಗೆದು ಮತ್ತೊಂದು ವಾಕ್ಯ ಬರೀತಾನೆ ಇಲ್ಲಿ ಇದ್ದವರು ನೀವು ವೈಟ್ನರ್ ಹಚ್ಚಿದವ್ರೆ ನಾವು ವೈಟ್ನರ್ ಹಚ್ಚಿದವ್ರೆ ಮನೆಯಲ್ಲಿ ಎಲ್ಲಾರ ಆಫೀಸ್ಗಳಲ್ಲಿ ವೈಟ್ನರ್ ಇದಾವೆ ಹಾಗಾದ್ರೆ ಆಫೀಸ್ಗಳಲ್ಲಿ ವೈಟ್ನರ್ ಯಾಕೆ ಇರ್ತೀರಿ ತಪ್ಪಾದಲ್ಲಿ ತಿದ್ದುಕೊಳ್ಳಕ್ಕೆ ಅದು ವೈಟ್ನರ್ ಇರುವುದು ಇವತ್ತು ಸಿದ್ದರಾಮಯ್ಯ ಪತ್ನಿ ಅರ್ಜಿ ಕೊಟ್ಟಾಗ ಅದು ಅವಾಗಿನ ಕಾಲದಾಗ ವೈಟ್ನರ್ ಇರ್ಲಿ ಇದು ವೈಟ್ನರ್ ಬಂದಿತ್ತು ಅದೇ ಮೊದಲು ಕಾಟೆ ಹೊಡ್ತಿದ್ದೇವೆ ನಾವೆಲ್ಲರೂ ಅದಕ್ಕೆ ವೈಟ್ನರ್ ಹಚ್ಚಿದ ಕೂಡ್ಲೇನೆ ಅದು ಅಪರಾಧ ಆಗಲಿಲ್ಲ ವೈಟ್ನರ್ ಹಚ್ಚಿದ್ದಾರೆ ವೈಟ್ನರ್ ವೈಟ್ನರ್ ಕೆಳಗಡೆ ಏನಿದೆ ನಿಮ್ಮ ಬ್ಲ್ಯಾಕ್ ಕೆಳಗಡೆ ಏನಿದೆ ನೋಡ್ಕೊಳ್ರಿ ವೈಟ್ನರ್ ಆಮೇಲೆ ನೋಡಕತ್ತೀರಿ ಇವತ್ತು ನಿಮ್ಮ ಮುಖಕ್ಕೆ ಕಪ್ ಕಪ್ಪು ಮಸಿ ಬಳ್ಕೊಂಡಿದೆ ಅದನ್ನು ನೋಡ್ಕೊಡಿ ಮೊದಲು ನೀವು ಆ ವೈಟ್ನರ್ ಹಚ್ಚಿದ ಅರ್ಜಿ ಮೇಲೆ ಯಾವುದೇ ಕ್ರಮನೇ ಆಗಿಲ್ಲ ಆಮೇಲೆ ಸುಮಾರು ಹನ್ನೆರಡು ವರ್ಷಗಳ ನಂತರ ಮತ್ತೊಂದು ಅರ್ಜಿ ಕೊಡ್ತಾರೆ ಅವರು ನಮ್ಮ ಜಮೀನು ತಗೊಂಡಿದ್ದೀರಿ ಪ್ಲಾಟ್ ಅಂತ ಹೇಳಿ ಅದರ ಮೇಲೆ ಕ್ರಮ ಆಗಿದೆ ಇದು ಅದು ಎಸ್ ಅದು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ ಮೂಡಾದಲ್ಲಿ ಬಿಜೆಪಿ ಆಡಳಿತ ಇದ್ದಾಗ ನಿಮಗೆ ಅದು ಅರ್ಜಿ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ನೀವು ಕ್ರಮ ತಗೊಂಡಿದ್ದೀರಿ ಏನ್ರಿ ಇದು ಆಗಿದ್ರೆ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ಆಗಿದೆ ಅವರು ಇವತ್ತು ಅಪರಾಧಿ ಸ್ಥಾನದಲ್ಲಿ ನಿಲ್ಲಬೇಕು ಹೊರತಾಗಿ ಸಿದ್ದರಾಮಯ್ಯನವರು ಮತ್ತು ಸಿದ್ದರಾಮಯ್ಯವ್ರ ಸರ್ಕಾರ ಅಲ್ಲ ಇದಕ್ಕೆಲ್ಲ ಕೇಂದ್ರ ಸರ್ಕಾರ ಒಂದು ಉತ್ತಮ ಸರ್ಕಾರ ಬಿಡಬಾರ್ದು ಹೆಂಗಾರು ಮಾಡಿ ಹಿಂಬಾಗಿಲಿನಿಂದ ಅಧಿಕಾರ ಇಡಬೇಕು ಈ ರಾಜ್ಯದಲ್ಲಿ ಯಾವತ್ತೂ ಅವರು ಬಹುಮತದಿಂದ ಬಿಜೆಪಿಯವರ ಆಡಳಿತ ನಡೆಸಿದ್ದು ಉದಾಹರಣೆನೇ ಇಲ್ಲ ಸಾಕ್ಷಿನೂ ಇಲ್ಲ ಅವರು ಯಾವಾಗಲೂ ಹಿಂಬಾಗಿಲಿನಿಂದನೇ ಸರ್ಕಾರ ಹಿಡ್ಕೊಳ್ಳೋ ಚಟ ಇದೆ ಈ ಸಲ ಅದೇ ಮಾಡ್ಬೇಕಂತ ಹೇಳಿ ಅವ್ರು ಹೊರಟಿದ್ದಾರೆ ಅದು ಈ ಸಲ ಸಾಧ್ಯ ಇಲ್ಲ ಅಂತ ಜೆ ಬಿಜೆಪಿಯವರಿಗೆ ಡಗಾಡ್ ಅಂದ್ರೆ ಯಾವಾಗ ಹೇಳ್ತೀನಿ ಇವತ್ತು ಯಾಕಂತ ಕೇಳಿದ್ರೆ ಒಂದು ನೂರ ಮೂವತ್ತಾರು ಜನ ಗಟ್ಟಿಯಾಗಿ ಇವತ್ತು ಸಿದ್ದರಾಮಯ್ಯವರು ಹಿಂದೆ ಶಾಸಕರಿದ್ದಾರೆ ಇಡೀ ಸಂಪುಟ ಇದೆ ಇಡೀ ಹೈಕಮಾಂಡ್ ಇದೆ ಅವರೆಲ್ಲರೂ ಯಾವುದೇ ತಪ್ಪು ಮಾಡಿಲ್ಲ ಸಿದ್ದರಾಮಯ್ಯ ನಲವತ್ತು ವರ್ಷದ ಒಂದು ಪ್ರಾಮಾಣಿಕ ರಾಜಕಾರಣದ ಜೀವನದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ ಅವರು ಇವತ್ತು ಅದರ ಅವಶ್ಯಕತೆ ಅವ್ರಿಗಿಲ್ಲ ಅದನ್ನು ಈ ಸಲ ನಾವು ಗಂಭೀರವಾಗಿ ಹೇಳ್ತಾ ಇದ್ದೀವಿ ಇನ್ನು ಮುಂದೆ ನಮ್ಮ ಡಾಕ್ಟರ್ ರವಿ ಬರಹರ್ ಅವರು ಒಂದೆರಡು ಎಜುಕೇಶನ್ ಅಂದ್ರೆ ಇನ್ನೊಂದು ಈ ದಲಿತ ರಾಜ್ಯಪಾಲ ರಾಜ್ಯಪಾಲರು ದಲಿತ ರದ್ದು ಯಾರಿಗೂ ಗೊತ್ತಿರಲಿಲ್ಲ ಕಾಂಗ್ರೆಸ್ನವ್ರಿಗೆ ಗೊತ್ತಿರಲಿಲ್ಲ ಯಾರಿಗೂ ಗೊತ್ತಿರಲಿಲ್ಲ ಈ ಬಿಜೆಪಿ ಅವರೇ ಹೇಳಿದ್ದು ಯಾರು ಜಾತಿ ಕಾಂಗ್ರೆಸ್ ಹ ಅವ್ರು ಅವ್ರಿಗೆ ಬರೀ ಜಾತಿ ನೋಡುವಂತ ಅವ್ರದ್ದು ಒಂದು ಚಟ ಆಯ್ತು ಅದಕ್ಕೆ ಇಡೀ ಕರ್ನಾಟಕಕ್ಕಾಗಲಿ ಯಾರಿಗೆ ಆಗಲಿ ಇವರು ತಾವರ್ ಚಂದ್ ಗೆಹ್ಲೋಟ್ ಸನ್ಮಾನ್ಯ ರಾಜ್ಯಪಾಲರು ದಲಿತರದ್ದು ಯಾರಿಗೆ ಗೊತ್ತಿರಲಿಲ್ಲ ಏನು ಒಂದು ಕಾನೂನಿನ ಪ್ರಕಾರ ಅವ್ರು ಏನು ಕೊಟ್ಟಿಲ್ಲ ಸಂವಿಧಾನ ಪ್ರಕಾರ ಏನು ಅವ್ರು ನಡ್ಕೊಂಡಿಲ್ಲ ಅಂತ ಹೇಳಿ ಅವ್ರ ವಿರುದ್ಧ ಸಂವಿಧಾನ ಉಪಮುಖವಾಗಿ ನಾವು ಒಂದು ಹೋರಾಟ ಮಾಡ್ತಾ ಇದ್ದೀವಿ ಹೊರತಾಗಿ ಇಲ್ಲಿ ಜಾತಿ ಧರ್ಮ ತಂದ ಗಲಾಟೆ ಮಾಡ್ತಕ್ಕಂಥದ್ದು ಇಂತ ಕೊನೆಯ ಅಸ್ತ್ರ ಇವರೇನ ಹತಾಶೆ ಆಗಿದ್ದಾರೆ ಇವ್ರ ಕೊನೆಯ ಅಸ್ತ್ರನೇ ಈ ತರ ಒಂದು ಏನಾದ್ರು ಯಾವ್ದು ಉತ್ತರನೇ ಇಲ್ಲ ಅವ್ರಿಗೆ ರಾಜ್ಯಪಾಲರು ಯಾಕೆ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಹೇಳಿ ಕೇಳಿದ್ರು ಎಲ್ಲಿ ಕೇಳಿದ್ರು ಕೂಡ ಕಾರಣಗಳನ್ನು ಕೊಟ್ಟಿಲ್ಲ ಅವ್ರು ಕಾರಣ ಕೊಟ್ಟಿಲ್ಲ ಸಿದ್ದರಾಮಯ್ಯನವ್ರ ಬಗ್ಗೆ ಯಾಕಂದ್ರೆ ಸಿದ್ದರಾಮಯ್ಯನವರು ಯಾವುದೇ ಒಂದು ಸಣ್ಣ ಶಿಫಾರಸು ಲೆಟರ್ ಇಲ್ಲ ಅವ್ರ ಅಧಿಕಾರಾವಧಿಯೊಳಗ ಆಗಿಲ್ಲ ಅದು ಏನದಲ್ಲ ಸರ್ಕಾರ ಬಿ ಜೆ ಪಿ ಸರ್ಕಾರದ ಇದ್ದಲ್ಲಿನೆ ಅಲ್ಲಿ ಬಿ ಜೆ ಪಿ ಸರ್ಕಾರದ ಒಬ್ರು ಅಧ್ಯಕ್ಷತೆ ಅಧ್ಯಕ್ಷರಿದ್ದವರೇ ಒಂದು ಕಾನೂನು ಅವರೇ ರೂಪಿಸಿ ಐವತ್ತೈವತ್ತು ಪರ್ಸೆಂಟ್ಗೆ ಕೊಡ್ಬೇಕಂತ ಹೇಳಿ ಮಾಡಿರ್ತಕ್ಕಂಥದ್ದು ಇದ್ದುದರಿಂದ ಎಲ್ಲೂ ಒಂದು ಸಿದ್ದರಾಮಯ್ಯನವ್ರ ಹೆಸರು ಇಲ್ಲ ಸೈ ಇಲ್ಲ ಏನೂ ಇಲ್ಲ ಆದರೂ ಕೂಡ ರಾಜ್ಯಪಾಲರು ಇವತ್ತು ದುರುದ್ದೇಶ ಅವ್ರು ಕೊಟ್ಟಿರ್ತಾರ ಈ ಒಂದು ಪ್ರಾಸಿಕ್ಯೂಷನ್ ಅನುಮತಿ ಹೇಳಿ ಎಲ್ಲರಿಗೆ ಜಗ ಜಾಹೀರಾಗಿದೆ ಇಂಥ ಒಂದು ವಿಚಾರದಲ್ಲಿ ಬಿಜೆಪಿ ಹಾಗೂ ದೇವೇಗೌಡರು ನೋಡ್ರಿ ದೇವೇಗೌಡರು ಹೋಗಿ ಅಮಿತ್ ಶಾ ಮೋದಿ ಅವ್ರ ಭೇಟ ಬರ್ತಾರೆ ಮತ್ತೆ ಕುಮಾರಸ್ವಾಮಿ ಅವ್ರು ಹೋಗಿ ಭೇಟಿಯಾಗಿ ಬರ್ತಾರೆ ಇವನ್ ರಾಜ್ಯಪಾಲರು ಕೂಡ ದೆಹಲಿಯಿಂದ ಬಂದ ನಂತರನೇ ಈ ಒಂದು ಕಾರ್ಯಕ್ರಮ ಚಾಲೂ ಮಾಡ್ತಾರಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ ಇದು ಎಲ್ಲ ಫ್ರೀ ಎಲ್ಲ ಮೊದಲೇ ಎಲ್ಲ ಕುಕ್ ಮಾಡಿಟ್ಟರೆ ಮೊದಲೇ ಸರ್ ಹೇಳದಂಗೆ ಮೊದಲೇ ಎಲ್ಲ ಟೈಪ್ ಮಾಡಿಟ್ಟರೆ ಈ ಒಬ್ಬ ಹಿಂದುಳಿದ ವರ್ಗದ ದಿನ ಬಂದಿರತಕ್ಕಂಥ ಒಬ್ಬ ಸಿದ್ದರಾಮಯ್ಯ ಹುಂಡಿ ಅಂತಕ್ಕಂಥ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಬಂದು ಇಂಥ ದೊಡ್ಡ ಒಂದು ಎರಡು ಸತತ ಎರಡು ಸರ್ತಿ ಮುಖ್ಯಮಂತ್ರಿ ಆಗಿ ನಲವತ್ತು ವರ್ಷದ ಒಂದು ರಾಜಕೀಯದಲ್ಲಿ ಯಾವುದೇ ಒಂದು ಸಣ್ಣ ಕಪ್ಪು ಇಲ್ಲದೆ ಒಬ್ಬ ಹಿಂದುಳಿದ ವರ್ಗದ ನಾಯಕ ದೇವರಾಜಸರ ನಂತರ ಒಂದು ರಾಜ್ಯಭಾರ ಮಾಡತಕ್ಕಂಥದ್ದು ಈ ಈ ಉಚ್ಚ ಜಾತಿಯವರ ಪರವಾಗಿರ್ತಕ್ಕಂಥ ಭ್ರಷ್ಟ ಜನತಾ ಪಕ್ಷದವರಿಗೆ ಸಹಿಸಿಕೊಳ್ಳಿಕ್ ಆಗೋದಿಲ್ಲ ಅವ್ರು ಹೆಂಗಾರು ಮಾಡಿ ಏನಾರು ಮಾಡಿ ಅವ್ರ ಮಸಿ ಮುಖಕ್ಕೆ ಮಸಿ ಅಥವಾ ಒಂದು ಏನೋ ಕಪ್ಪು ಚುಕ್ಕೆ ತರಬೇಕಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ ಇದನ್ನು ವಿರೋಧಿಸಿ ನಮ್ಮ ಎಲ್ಲ ರಾಜ್ಯ ಮಟ್ಟದಿಂದ ಅಹಿಂದ ವರ್ಗದಿಂದ ಶೋಷಿತ ಸಮುದಾಯದ ಒಕ್ಕೂಟದಿಂದ ಇವತ್ತು ರಾಜಭವನ ಕೆಲವೊಂದು ಎಲ್ಲಾ ವರ್ಗದವ್ರು ಅಹಿಂದ ವರ್ಗ ಅಷ್ಟೇ ಇಲ್ಲ ನಾವು ಸಿದ್ದರಾಮಯ್ಯನವ್ರ ಬಗ್ಗೆ ಇನ್ನೊಂದು ಮಾತಾಡ್ಬೇಕಂದ್ರೆ ಸಿದ್ದರಾಮಯ್ಯ ಅವ್ರ ಅಹಿಂದ ವರ್ಗ ಅಂತ ನಾವು ಹೇಳ್ತೇವೆ ಆದ್ರೆ ಎಲ್ಲಾ ವರ್ಗದ ಪರವಾಗಿ ಎಲ್ಲಾ ವರ್ಗದ ಪರವಾಗಿ ಅವರು ಕೆಲಸ ಮಾಡಿದ್ದಾರೆ ಎಲ್ಲಾ ವರ್ಗದ ಇವತ್ತು ಲಿಂಗಾಯತ ವಿಚಾರ ಮಾಡಿದ್ರೆ ಬಸವಣ್ಣವ್ರ ಬಗ್ಗೆ ನೀವು ಬಸವಾದಿ ಶರಣರ ಬಗ್ಗೆ ಇವತ್ತು ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ರು ಬೇರೆ ಬೇರೆ ವಿಚಾರಗಳನ್ನ ಇವತ್ತು ಪ್ರತಿಯೊಂದು ಕಚೇರಿಗಳಲ್ಲಿ ಬಸವಣ್ಣನವರ ಒಂದು ಭಾವಚಿತ್ರ ಹಾಕ್ಬೇಕಂತ ಹೇಳಿದ್ರು ಇವತ್ತು ಯಾರು ಲಿಂಗಾಯತ ಮುಖ್ಯಮಂತ್ರಿಗಳು ಯಾರಿದ್ರು ಮೊದಲು ಹಿಂದೆ ಯಾರಿದ್ರಲ್ಲ ಅವ್ರು ಯಾರು ಕೂಡ ಈ ಬಸವಣ್ಣ ಒಂದು ಅವ್ರ ಬಗ್ಗೆ ಕೆಲಸ ಮಾಡಿದಷ್ಟು ಅವ್ರು ಸಿದ್ದರಾಮಯ್ಯನವ್ರದ್ದು ಮಾಡಿದಷ್ಟು ಯಾರು ಲಿಂಗಾಯತ ಮುಖ್ಯಮಂತ್ರಿಗಳು ಅನ್ಸ್ಕೊಂಡವ್ರು ಯಾರು ಮಾಡಿಲ್ಲ ಹಂಗಾಗಿ ಅಷ್ಟೇ ಅಲ್ಲ ಇವತ್ತು ನಾವು ಬ್ರಾಹ್ಮಣರ ಅರ್ಚಕರಿಗೆ ಕೂಡ ಒಂದು ಸಹಾಯಧನವನ್ನು ಪ್ರಾರಂಭ ಮಾಡಿದವರು ತಿಂಗಳ ಪ್ರತಿ ತಿಂಗಳು ಸಹಾಯಧನ ಪ್ರಾರಂಭ ಮಾಡಿದವರು ಸಿದ್ದರಾಮಯ್ಯ ಇವತ್ತಿಗೂ ಕೂಡ ಅವರು ನೆನೆಸ್ತಾರೆ ಸಿದ್ದರಾಮಯ್ಯವ್ರನ್ನ ಹಾಗಾಗಿ ಸಿದ್ದರಾಮಯ್ಯವರು ಬರೀ ಕೇವಲ ಹಿಂದ ನಾಯಕರಲ್ಲ ಇಡೀ ಸಮಾಜದ ನಾಯಕರಂತಕ್ಕಂಥ ಮಾತನ್ನ ನಾ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಬೆಂಬಲ ಸೂಚಿಸಿ ನಾವು ಒಂದು ಕರೆ ಕೊಡ್ತಾ ಇದ್ದೇವೆ ಬೆಂಗಳೂರಲ್ಲಿ ಇಪ್ಪತ್ತೇಳನೇ ತಾರೀಕಿಗೆ ಬಹಳಷ್ಟು ಜನ ವಿಜಯಪುರದಿಂದ ಕೂಡ ಸಾಕಷ್ಟು ಜನ ಸಿದ್ದರಾಮಯ್ಯನವರ ಅಭಿಮಾನಿಗಳು ಒಂದು ಪ್ರಜಾಪ್ರಭುತ್ವದ ವಾದಿಗಳು ಪ್ರಜಾಪ್ರಭುತ್ವ ಪರವಾಗಿರ್ತಕ್ಕಂಥವ್ರು ಎಲ್ಲರೂ ಭಾಗವಹಿಸ್ಬೇಕು ಅಂತ ಹೇಳಿ ನಾವು ಮನವಿ ಮಾಡ್ತೀವಿ ಅಂದ್ರೆ ಇನ್ನೊಂದು ಈ ದಲಿತ ರಾಜ್ಯಪಾಲ ರಾಜ್ಯಪಾಲರು ದಲಿತರ ಯಾರಿಗಿ ಗೊತ್ತಿರಲಿಲ್ಲ ಕಾಂಗ್ರೆಸ್ನವ್ರಿಗೂ ಗೊತ್ತಿರಲಿಲ್ಲ ಯಾರಿಗೂ ಗೊತ್ತಿರಲಿಲ್ಲ ಈ ಅವರೇ ಹೇಳಿದ್ರು ಯಾರ ಜಾತಿ ನೋಡ್ಕೋಲಿಲ್ಲ ಕಾಂಗ್ರೆಸ್ನವ್ರು ಹಾ ಅವರು ಅವ್ರಿಗೆ ಬರೀ ಜಾತಿ ನೋಡುವಂತ ಅವ್ರದ್ದು ಒಂದು ಚಟ ಆಯ್ತು ಅದಕ್ಕೆ ಇಡೀ ಕರ್ನಾಟಕಕ್ಕಾಗ್ಲಿ ಆಗಲಿ ಇವ್ರು ತಾವರ್ ಚಂದ್ ಗೆಹ್ಲೋಟ್ ಸನ್ಮಾನ್ಯ ರಾಜ್ಯಪಾಲರು ದಲಿತರಂತೆ ಯಾರಿಗೂ ಗೊತ್ತಿರಲಿಲ್ಲ ಏನು ಒಂದು ಕಾನೂನಿನ ಪ್ರಕಾರ ಅವ್ರು ಏನು ಕೊಟ್ಟಿಲ್ಲ ಸಂವಿಧಾನದ ಪ್ರಕಾರ ಏನು ಅವ್ರು ನಡ್ಕೊಂಡಿಲ್ಲ ಅಂತ ಹೇಳಿ ಅವ್ರ ವಿರುದ್ಧ ಸಂವಿಧಾನವಾಗಿ ನಾವು ಒಂದು ಹೋರಾಟ ಮಾಡ್ತಾ ಇದ್ದೀವಿ ಹೊರತಾಗಿ ಇಲ್ಲಿ ಜಾತಿ ಧರ್ಮ ಇವತ್ತು ತಂದ ಗಲಾಟೆ ಮಾಡ್ತಕ್ಕಂಥದ್ದು ಇಂಥ ಕೊನೆಯ ಅಸ್ತ್ರ ಇವರೇನು ಹತಾಶೆ ಆಗಿದ್ದಾರೆ ಇವರು ಕೊನೆಯ ಅಸ್ತ್ರನೇ ಈ ತರ ಒಂದು ಏನಾದ್ರೂ ಯಾವ ಉತ್ತರನೇ ಇಲ್ಲ ಅವ್ರಿಗೆ ರಾಜ್ಯಪಾಲರು ಯಾಕೆ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಅಂತೇಳಿ ಕೇಳಿದ್ರು ಎಲ್ಲಿ ಕೇಳಿದ್ರು ಕೂಡ ಕಾರಣಗಳನ್ನು ಕೊಟ್ಟಿಲ್ಲ ಅವ್ರು ಕಾರಣ ಕೊಟ್ಟಿಲ್ಲ ಸಿದ್ದರಾಮಯ್ಯವ್ರ ಬಗ್ಗೆ ಯಾಕಂದ್ರೆ ಸಿದ್ದರಾಮಯ್ಯನವರು ಯಾವುದೇ ಒಂದು ಸಣ್ಣ ಶಿಫಾರಸು ಲೆಟರ್ ಇಲ್ಲ ಅವ್ರ ಅವಧಿಯೊಳಗೆ ಆಗಿಲ್ಲ ಅದು ಏನದಲ್ಲ ಸರ್ಕಾರ ಬಿಜೆಪಿ ಸರ್ಕಾರದ ಇದ್ದಲ್ಲಿನೆ ಅಲ್ಲಿ ಬಿಜೆಪಿ ಸರ್ಕಾರದ ಮೂಢ ಅಧ್ಯಕ್ಷರಿದ್ದವರನ್ನೇ ಒಂದು ಕಾನೂನು ಅವರೇ ರೂಪಿಸಿ ಐವತ್ತೈವ ಪರ್ಸೆಂಟ್ಗೆ ಕೊಡ್ಬೇಕಂತ ಹೇಳಿ ಮಾಡಿರ್ತಕ್ಕಂಥದ್ದು ಇದ್ದುದರಿಂದ ಎಲ್ಲಿಯೂ ಒಂದು ಸಿದ್ದರಾಮಯ್ಯನವ್ರ ಹೆಸರು ಇಲ್ಲ ಸಹಿ ಇಲ್ಲ ಏನೂ ಇಲ್ಲ ಆದ್ರೂ ಕೂಡ ರಾಜ್ಯಪಾಲರು ಇವತ್ತು ದುರುದ್ದೇಶ ಅವ್ರು ಕೊಟ್ಟಿರ್ತಾರ ಈ ಒಂದು ಪ್ರಾಶಿಕ್ಸನ್ ಅನುಮತಿ ಕೊಟ್ಟರು ಅಂತ ಹೇಳಿ ಎಲ್ಲರಿಗೂ ಜಗ ಜಾಹೀರಾಗಿದೆ ಇಂಥ ಒಂದು ವಿಚಾರದಲ್ಲಿ ಬಿಜೆಪಿ ಹಾಗೂ ದೇವೇಗೌಡರು ನೋಡ್ರಿ ದೇವೇಗೌಡರು ಹೋಗಿ ಅಮಿತ್ ಶಾ ಮೋದಿ ಅವ್ರನ್ನ ಭೇಟಿಯಾಗಿ ಬರ್ತಾರೆ ಮತ್ತೆ ಕುಮಾರಸ್ವಾಮಿ ಅವ್ರು ಹೋಗಿ ಭೇಟಿಯಾಗಿ ಬರ್ತಾರೆ ಇವನ್ ರಾಜ್ಯಪಾಲರು ಕೂಡ ದೆಹಲಿಯಿಂದ ಬಂದ ನಂತರನೇ ಈ ಒಂದು ಕಾರ್ಯಕ್ರಮ ಚಾಲೂ ಮಾಡ್ತಾರಂದ್ರೆ ಅದರ ಅರ್ಥ ಏನಪ್ಪಾ ಅಂತಂದ್ರೆ ಇದು ಎಲ್ಲ ಫ್ರೀ ಎಲ್ಲ ಮೊದಲೇ ಎಲ್ಲ ಕುಕ್ ಮಾಡಿಟ್ಟಾರೆ ಮೊದಲೇ ಸರ್ ಹೇಳ್ದಂಗೆ ಮೊದಲೇ ಎಲ್ಲ ಟೈಪ್ ಮಾಡಿಟ್ಟಾರೆ ಈ ಒಬ್ಬ ಹಿಂದುಳಿದ ವರ್ಗದ ದಿನ ಬಂದಿರತಕ್ಕಂಥ ಒಬ್ಬ ಸಿದ್ದರಾಮಯ್ಯ ಹುಂಡಿ ಅಂತಕ್ಕಂಥ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಬಂದು ಇಂಥ ದೊಡ್ಡ ಒಂದು ಹುದ್ದೆಗೆ ಎರಡು ಸತತ ಎರಡು ಸರ್ತಿ ಮುಖ್ಯಮಂತ್ರಿ ಆಗಿ ನಲವತ್ತು ವರ್ಷದ ಒಂದು ರಾಜಕೀಯದಲ್ಲಿ ಯಾವುದೇ ಒಂದು ಸಣ್ಣ ಕಪ್ಪು ಇಲ್ಲದೆ ಒಬ್ಬ ಹಿಂದುಳಿದ ವರ್ಗದ ನಾಯಕ ದೇವರಾಜ ಹೆರಸರ ನಂತರ ಒಂದು ರಾಜ್ಯಭಾರ ಮಾಡತಕ್ಕಂಥದ್ದು ಈ ಈ ಉಚ್ಚ ಜಾತಿಯವ್ರ ಪರವಾಗಿರ್ತಕ್ಕಂಥ ಭ್ರಷ್ಟ ಜನತಾ ಪಕ್ಷದವರಿಗೆ ಆಗೋದಿಲ್ಲ ಅವ್ರು ಹೆಂಗಾರ ಮಾಡಿ ಏನಾರು ಮಾಡಿ ಅವ್ರ ಮಸೀದಿ ಮುಖಕ್ಕೆ ಮಸಿ ಅಥವಾ ಒಂದು ಏನು ಕಪ್ಪು ಚುಕ್ಕೆ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ ಇದನ್ನು ವಿರೋಧಿಸಿ ನಮ್ಮ ಎಲ್ಲ ರಾಜ್ಯ ಮಟ್ಟದಿಂದ ಅಹಿಂದ ವರ್ಗದಿಂದ ಶೋಷಿತ ಸಮುದಾಯದ ಒಕ್ಕೂಟದಿಂದ ಇವತ್ತು ರಾಜಭವನ ಕೆಲವೊಟ್ಟ ಎಲ್ಲಾ ವರ್ಗದವರು ಅಹಿಂದ ವರ್ಗ ಅಷ್ಟೇ ಇಲ್ಲ ನಾವು ಸಿದ್ದರಾಮಯ್ಯವ್ರ ಬಗ್ಗೆ ಇನ್ನೊಂದು ಮಾತಾಡ್ಬೇಕಂದ್ರೆ ಸಿದ್ದರಾಮಯ್ಯನವ್ರ ಅಹಿಂದ ವರ್ಗ ಅಂತ ನಾವು ಹೇಳ್ತೇವೆ ಆದ್ರೆ ಎಲ್ಲಾ ವರ್ಗದ ಪರವಾಗಿ ಎಲ್ಲಾ ವರ್ಗದ ಪರವಾಗಿ ಅವರು ಕೆಲಸ ಮಾಡಿದ್ದಾರೆ ಎಲ್ಲಾ ವರ್ಗದ ಇವತ್ತು ಲಿಂಗಾಯತ ವಿಚಾರ ಮಾಡಿದ್ರೆ ಬಸವಣ್ಣವ್ರ ಬಗ್ಗೆ ನೀವು ಬಸವಾದಿ ಶರಣರ ಬಗ್ಗೆ ಇವತ್ತು ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ರು ಬೇರೆ ಬೇರೆ ವಿಚಾರಗಳನ್ನ ಇವತ್ತು ಪ್ರತಿಯೊಂದು ಕಚೇರಿಗಳಲ್ಲಿ ಬಸವಣ್ಣನವರ ಒಂದು ಭಾವಚಿತ್ರ ಹಾಕ್ಬೇಕು ಅಂತ ಹೇಳಿದ್ರು ಇವತ್ತು ಯಾರು ಲಿಂಗಾಯತ ಮುಖ್ಯಮಂತ್ರಿಗಳು ಯಾರಿದ್ರು ಮೊದಲು ಹೀಗೆ ಯಾರಿದ್ದಲ್ಲ ಅವ್ರು ಯಾರು ಕೂಡ ಈ ಬಸವಣ್ಣ ಒಂದು ಬಸವಣ್ಣವ್ರ ಬಗ್ಗೆ ಕೆಲಸ ಮಾಡಿದಷ್ಟು ಸಿದ್ದರಾಮಯ್ಯನವರು ಅವ್ರು ಸಿದ್ದರಾಮಯ್ಯನವ್ರದ್ದು ಮಾಡಿದಷ್ಟು ಯಾರು ಲಿಂಗಾಯತ ಮುಖ್ಯಮಂತ್ರಿಗಳು ಅನಿಸಿಕೊಂಡವ್ರು ಯಾರು ಮಾಡಿಲ್ಲ ಹಾಗಾಗಿ ಅಷ್ಟೇ ಅಲ್ಲ ಇವತ್ತು ನಾವು ಬ್ರಾಹ್ಮಣರ ಅರ್ಚಕರಿಗೆ ಕೂಡ ಒಂದು ಸಹಾಯಧನವನ್ನು ಪ್ರಾರಂಭ ಮಾಡಿದವರು ತಿಂಗಳ ಪ್ರತಿ ತಿಂಗಳು ಸಹಾಯಧನ ಪ್ರಾರಂಭ ಮಾಡಿದವರು ಸಿದ್ದರಾಮಯ್ಯ ಇವತ್ತಿಗೂ ಕೂಡ ಅವರು ನೆನೆಸ್ತಾರೆ ಸಿದ್ದರಾಮಯ್ಯವ್ರನ್ನ ಹಾಗಾಗಿ ಸಿದ್ದರಾಮಯ್ಯನವರು ಬರೀ ಕೇವಲ ಹಿಂದ ನಾಯಕರಲ್ಲ ಇಡೀ ಸಮಾಜದ ನಾಯಕರಂತಕ್ಕಂಥ ಮಾತನ್ನ ನಾ ಈ ಸಂದರ್ಭದಲ್ಲಿ ಹೇಳಿ ಅವ್ರಿಗೆ ಬೆಂಬಲ ಸೂಚಿಸಿ ನಾವು ಒಂದು ಕರೆ ಕೊಡ್ತಾ ಇದ್ದೇವೆ ಬೆಂಗಳೂರಲ್ಲಿ ಅಹ್ ಇಪ್ಪತ್ತೇಳನೇ ತಾರೀಕಿಗೆ ಬಹಳಷ್ಟು ಜನ ವಿಜಯಪುರದಿಂದ ಕೂಡ ಸಾಕಷ್ಟು ಜನ ಸಿದ್ದರಾಮಯ್ಯನವರ ಅಭಿಮಾನಿಗಳು ಒಂದು ಪ್ರಜಾಪ್ರಭುತ್ವದ ವಾದಿಗಳು ಪ್ರಜಾಪ್ರಭುತ್ವ ಪರವಾಗಿರ್ತಕ್ಕಂಥವ್ರು ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ ನಾವು ಮನವಿ ಮಾಡ್ತೀವಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಏನು ಸರ್ಕಾರ ನಡೆಸ್ತಾ ಇದ್ದಾರೆ ಅದರ ವಿರುದ್ಧವಾಗಿ ಇವತ್ತೇನು ಬಿಜೆಪಿ ಮತ್ತು ಜೆ ಡಿ ಎಸ್ ಏನ್ ಆರೋಪ ಮಾಡ್ತಾ ಇದ್ದಾರೆ ಅದ್ರಲ್ಲಿ ಏನು ಹುರುಳಿಲ್ಲ ಅಂತಂದ್ರ ಇವ್ರಿಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ರೀತಿ ತಪ್ಪು ಹುಡುಕಿ ತಪ್ಪು ಸಿಗ್ತಾ ಇಲ್ಲ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅದಕ್ಕೆ ಒಂದೇನೋ ಒಂದು ನೆವ ಮಾಡಿಕೊಂಡು ಯಾವ ಅಬ್ರಾಹಿಂ ಅನ್ನುವಂತ ಅವ ಆರೋಪಿ ಅವ ಈಗ ಸಾಕಷ್ಟು ಕೇಸ್ಗಳಲ್ಲಿ ಅವ ಆರೋಪಿದಾನ ಅವನು ಒಂದು ಅರ್ಜಿಯನ್ನು ಸ್ವೀಕಾರ ಮಾಡಿ ಅದನ್ನ ಕೆಲವೇ ಗಂಟೆಗಳಲ್ಲಿ ಅದನ್ನ ಪ್ರಾಸಿಕ್ಯೂಷನ್ಗೆ ಕಳಿಸ್ತಾರೆ ರಾಜ್ಯಪಾಲರು ಇದ್ರ ಏನು ಏನ್ ಅಂತಂದ್ರೆ ಈ ಅಬ್ರಾಹಿಂ ಕಡೆ ಇವರೇ ಒಂದು ಅರ್ಜಿ ಇಸ್ಕೊಂಡು ತೊಗೊಂಡು ಸಿದ್ದರಾಮಯ್ಯ ಅವ್ರ ಮೇಲೆ ಒಂದು ಆರೋಪ ಮಾಡುವಂಥ ಒಂದು ಹುನ್ನಾರ ಇಲ್ಲಿ ನಡೀತ ದೇಶದಿಂದ ರಾಜ್ಯದ ಜನರಿಗೆ ಅದು ಗೊತ್ತಾಗತ್ತೆ ಈಗ ಕರ್ನಾಟಕ ಲೋಕಾಯುಕ್ತ ಮತ್ತು ಎಸ್ ಐ ಟಿ ಅವರು ಈಗಾಗಲೇ ಪ್ರಾಥಮಿಕ ಸಂಸ್ಥೆಗಳು ತನಿಖೆ ನಡೆಸಿ ಈಗ ಕುಮಾರಸ್ವಾಮಿ ಮೇಲೆ ಶಶಿಕಲಾ ಜೊಲ್ಲೆ ಹಾಗೂ ಮುರುಗೇಶ್ ನಿರಾಣಿ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಕೂಡ ಆರೋಪಗಳ ಒಂದು ವರ್ಷದ ಹಿಂದೆ ಅದಾವು ಅದನ್ನೇ ಯಾಕಿ ಇವರು ಕಸದ ಬುಡ್ಡಿಗೆ ಹಾಕಿ ಮುಖ್ಯಮಂತ್ರಿಗಳ ಅರ್ಜಿಯನ್ನು ಸ್ವೀಕಾರ ಮಾಡಿನ ಪ್ರಾಸಿಕ್ಯೂಷನ್ ಕಳಿಸ್ತಾರಪ್ಪ ಆದ್ರೆ ಇದ್ರ ಹುನ್ನಾರ ನಾವೆಲ್ಲ ಕರ್ನಾಟಕ ರಾಜ್ಯದ ಜನತೆ ಅರ್ಥ ಮಾಡ್ಕೋಬೇಕಾಗಿ ಇವತ್ತೇನು ಶೋಷಿತ ಸಮುದಾಯಗಳ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯವರಲ್ಲಿ ಒಂದು ಆರೋಪ ಗೂಬೆ ಕುಂಡರಿಸಿ ಹಿಂಬಾಗಲಿನಿಂದ ಸರ್ಕಾರ ರಚಿಸಬೇಕನ್ನೋ ಒಂದು ಹುಡ್ನಾರ ಮಾಡ್ತಾ ಇದಾರೆ ಅಷ್ಟೇ ಅದಕ್ಕ ಸಮುದಾಯಗಳು ಎಲ್ಲ ಸಮುದಾಯಗಳು ಇವತ್ತ ಶೋಷಿತ ಸಮುದಾಯ ಅಲ್ಲ ಎಲ್ಲಾ ಸಮುದಾಯಗಳ ಒಂದು ರಾಜಕಾರಣ ಇವತ್ತು ರಾಜ್ಯದಲ್ಲಿ ಮಾಡ್ತಾ ಇದಾರಪ್ಪ ಅಂದ್ರೆ ಸಿದ್ದರಾಮಯ್ಯ ಅವರು ಅದಕ್ಕಾಗಿ ನಾವು ಕರ್ನಾಟಕದ ಜನಗೆ ಜನತೆಗೆ ಒಂದು ಏನ್ ಕರೆ ಕೊಡ್ತಾ ಇದ್ವಿಪ್ಪ ಅಂತಂದ್ರ ಇವತ್ತೇನು ಒಳ್ಳೆ ಆಡಳಿತ ನಡೆಸ್ತಾ ಇದ್ದಾರೆ ಸಿದ್ದರಾಮಯ್ಯ ಪರವಾಗಿ ನಾವೆಲ್ಲಾ ಸಮುದಾಯದವರು ಇರ್ತೀವಿ ಅನ್ನುವಂಥ ಒಂದು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇವೆ ನಾವು ಅದಕ್ಕಾಗಿ ಇಪ್ಪತ್ತೇಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನ ರಾಜಭವನ ಚಲೋ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮುದಾಯದ ಹನ್ನೊಂದು ಗಂಟೆಗೆ ಫ್ರೀಡಂ ಪಾರ್ಕ್ದಿಂದ ಸ್ವತಂತ್ರ ಫ್ರೀಡಂ ಪಾರ್ಕ್ದಿಂದ ಗಾಂಧಿನಗರ ಬೆಂಗಳೂರು ಕಡೆ ಬೆಂಗಳೂರಿಂದ ರಾಜಭವನಕ್ಕೆ ಚಲೋ ಅನ್ನೋ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಅದಕ್ಕಾಗಿ ಜಿಲ್ಲೆಯ ಎಲ್ಲ ಸಮುದಾಯಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಈ ಪತ್ರಿಕಾ ಮಾಧ್ಯಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ ಅದಕ್ಕಾಗಿ ನಾವೆಲ್ಲರೂ ಏನ ಎಲ್ಲ ಸಮುದಾಯಗಳು ಇವತ್ತು ಮಹಿಳೆಯ ಮಹಿಳಾ ಮಹಿಳಾ ವಿಭಾಗಲಾಗಲಿ ಈ ಶೋಷಿತ ಸಮುದಾಯಗಳಾಗಲಿ ಕಾರ್ಮಿಕ ವರ್ಗ ಆಗಲಿ ಎಲ್ಲ ಅವರಿವರ ಎಲ್ಲರೂ ಇವತ್ತು ನಾವು ಸಿದ್ದರಾಮಯ್ಯನ ಪರವಾಗಿ ಅಧಿವ ಅನ್ನುವಂಥ ಮಾತಿನಲ್ಲಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ನಾವು ಸುಮಾರು ಒಂದು ಐದರಿಂದ ಅದ ಈಗ ಏನಾಗ್ಯದ ಜನರಿಗೆ ಈಜಿ ಆಗಿಬಿಡುತ್ತು ರಾಜ್ಯಪಾಲರ ಭವನ ಇಷ್ಟು ಸಣ್ಣ ಪ್ರಮಾಣದಲ್ಲಿ ಬಹಳ ಕೆಳಗೆ ತಂದ್ಬಿಟ್ರಲ್ಲ ಬಿಟ್ಟ್ರಲ್ಲ ಅರ್ಜಿ ಕೊಟ್ಟರು ಒಡ ಬಡ ಇದು ಸಿಗ್ತಾವ ಪ್ರಚಾರ ಸಿಗ್ತದೆ ಅಂತ ಹೇಳಿ ಒಂದ್ ತರ ಆಯ್ತಲ್ಲ ಅದಕ್ಕೆ ಯಾರೋ ಅರ್ಜಿ ಕೊಡ್ತಾರೆ ಯಾವ ಅನುದಾನನೂ ಯಾವ ಅನುದಾನನೂ ಎಲ್ಲೂ ಮಿಸ್ಯೂಸ್ ಆಗಿಲ್ಲ ಎಲ್ಲಿ ದುರ್ಬಳಕೆ ಆಗಿಲ್ಲ ಎಲ್ಲ ಆಯಾ ಇಲಾಖೆಗಳಿಗೆ ಕಾರ್ಯದರ್ಶಿ ಇರ್ತಾರೆ ಅದರ ಮೇಲೆ ಇನ್ನೊಬ್ಬ ಕಾರ್ಯದರ್ಶಿ ಇರ್ತಾನೆ ಅದ್ರ ಮೇಲೆ ಪ್ರಿನ್ಸಿಪಲ್ ಕಾರ್ಯದರ್ಶಿ ಇರ್ತಾನೆ ಅದ್ರ ಮೇಲೆ ಆರ್ಥಿಕ ಇಲಾಖೆ ಇರ್ತದೆ ಯಾವ ಸಿದ್ದರಾಮಯ್ಯ ಏನು ಹೇಳಿದ ತಕ್ಷಣನೇ ಯಾವುದೋ ದುರ್ಬಳಕೆ ಆಗಕ್ಕೆ ಸಾಧ್ಯ ಬಜೆಟ್ ಏನು ಅನುದಾನ ಇಟ್ಟಿದ್ರೆ ಆಯಾ ಬಜೆಟ್ ಪ್ರಕಾರ ನಡೀತಾ ಇದೆ ಈಗ ಆರೋಪ ಮಾಡ್ಬೋದು ಎಲ್ಲರ ಮೇಲೆ ಆರೋಪ ಮಾಡ್ಬೋದು ಅಂದ್ರೆ ಅಪರಾಧಿ ಮತ್ತು ಆರೋಪಕ್ಕೆ ವ್ಯತ್ಯಾಸ ಇದೆ ಆಯ್ತು ತನಿಖೆ ಆಗ್ತದೆ ಹಾಗೆ ತನಿಖೆ ನಾವು ತನಿಖೆಗೆ ಹಿಂದೆ ಇಲ್ಲ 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 ಶಿವಸೇನವ್ರ ಅವರ ಒಂದು ಮಾತು ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲಿ ಕೇಳ್ರಿ ಒಳ್ಳೆ ಪ್ರಶ್ನೆ ಕೇಳ್ರಿ ಇಲ್ಲಿ ಕೇಳ್ರಿ ಕೇಳ್ರಿ ಈ ರಾಷ್ಟ್ರದಾಗ ಹರ್ತಾಳ ಸ್ಟ್ರೈಕ್ ಮಾಡುವಾಗ ಎಲ್ಲಾರ್ದು ಮೂರ್ತಿಗಳು ಯಾರ್ಯಾರು ಎಲ್ಲಾರು ಸುಟ್ರ ಇವರೇ ಸುಟ್ರತ್ತಿನಲ್ಲ ಅದು ಬಿಟ್ಟಿದ್ದು ಅದು ಯಾವ ಪಕ್ಷ ಯಾರಿಗೂ ಆ ಜನ ಕೂಡಿ ಜನ ಮಾಡ್ತಿರ್ತಾರೆ ಈ ರಾಜ್ಯದಲ್ಲಿ ಹೇಳ್ರಿ ಈ ರಾಷ್ಟ್ರದಲ್ಲಿ ಈ ರಾಷ್ಟ್ರದಲ್ಲಿ ಕೇಳ್ರಿ ನನ್ ಕೇಳಪ್ಪ ನಾನ್ ಹೇಳುದು ಮುಗಿತಲ್ಲ ನಿಮ್ಮ ಪ್ರಶ್ನೆ ಮುಗಿತಲ್ಲ ನಾ ಹೇಳ್ತೀನಿ ಅದೇ ನಾ ಹೇಳ್ತೀನಿ ಕಾಂಗ್ರೆಸ್ ಇಂದೇ ಹೇಳ್ತೀನಿ ಈ ರಾಷ್ಟ್ರದಲ್ಲಿ ಮಹಾತ್ಮಾ ಗಾಂಧಿಯನ್ನ ಕೊಲೆ ಮಾಡಿದ್ದು ಅಣಕು ಪ್ರದರ್ಶನ ಮಾಡ್ತಾ ಇದ್ದಾರೆ ರಸ್ತೆ ಮೇಲೆ ನಿಂತು ಇನ್ನ ಇದಕ್ಕಿಂತಲೂ ಹೀನಾಯ ಪರಿಸ್ಥಿತಿ ಏನು ಈ ರಾಷ್ಟ್ರ ದಿಲ್ಲಿ ಬಂದ ಅನ್ನೋ ಸಂಸ್ಕೃತಿ ಆ ಆ ಲೆವೆಲ್ ಬಂದ್ಬಿಟ್ಟಿದ್ದಾರೆ ಈಗ ರಾಜಪಾಲರಿಗೆ ತನಿಖೆಗೆ ಆದೇಶ ಅಂತ ಹೇಳಿದ್ರು ತನಿಖೆಗೆ ಯಾರು ಹೆದರೇ ಇಲ್ಲ ಜೆ ಡಿ ಎಸ್ವರು ಬಿಜೆಪಿಯವ್ರು ರಾಜೀನಾಮೆ ಕೊಡು ರಾಜೀನಾಮೆ ಕೊಡು ರಾಜೀನಾಮೆ ಕೊಡು ಹೇಳ್ತಾ ತನಿಖೆ ಮಾಡುತ್ತೆ ಎಲ್ಲರೂ ಒಂದು ವರ್ಡ್ ಹೇಳಿದ್ದಾರೆ ಅವರು ರಾಜ್ಯಪಾಲರಿಗೆ ದೂರು ಸಲ್ಲಿಸಿದ್ದಾರೆ ಅಬ್ರಾಹ್ಮನ್ ಇನ್ನೊಂದಿಬ್ಬರು ಅದ್ರ ಬಗ್ಗೆ ತನಿಖೆ ತಲ್ಲಿ ಹೇಳಿಲ್ಲ ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಇದೇ ಹೇಳುತ್ತಿದ್ದಾರೆ ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ ತನಿಖೆಗೆ ಯಾರು ಹೆದರೇ ಇಲ್ಲ ತನಿಖೆ ನಡೀಲಿ ಪ್ರಕರಣ ಇತ್ಯರ್ಥ ಆಗಲಿ ಈಗ ಹಿಂದ ರಾಜ್ಯ ಇಂದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಟೂ ಜಿ ಹಗರಣ ಟೂ ಜಿ ಸ್ಪ್ರಮ್ಸ್ ಟು ಜಿ ಸ್ಪ್ರಮ್ ಅಂತಿದ್ರು ಕೊನೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಯ್ತದ ಇದು ಟೂ ಜಿ ಹಗರಣನೇ ಇಲ್ಲ ಪ್ರಕರಣನೇ ಇಲ್ಲ ಅಂತ ಅದು ಸುಪ್ರೀಂ ಕೋರ್ಟ್ ನಿರ್ಣಯ ಆಯ್ತು ಈ ತರ ಮೂಡ ಹಗರಣ ಮೂಡ ಹಗರಣ ಮೂಡದ ಹಗರಣನೇ ಆಗಿಲ್ಲ ಇವ್ರಿಗೆ ಬಿಜೆಪಿಯವ್ರಿಗೆ ಒಂದು ಒಂದ್ ಇದು ಇದೆ ಚಟ ಇದೆ ಈ ತರ ಸುಳ್ಳುಗಳನ್ನು ನೂರು ಸಲ ಸಾವಿರ ಸಲ ಹೇಳಿ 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 ಯಾರು ಹೆಗಲ ಮುಟ್ಕೊಂಡಿಲ್ಲ ಇಲ್ಲಿ ಯಾರು ಹೆಗಲೇ ಮುಟ್ಕೊಂಡಿಲ್ಲ ಎಲ್ಕು ಹೆಗಲ ಮುಟ್ಬರ್ತೀವಿ ನಾವು ಆರಾಮಾಗಿ ತನಿಖೆ ದಸಲು ಇದ್ದೀವಿ ಇವರೇ ರಾಜೀನಾಮೆ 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 ಕೇಳೋಣ ಏನ್ ಸಿದ್ದರಾಮಯ್ಯ ಅವ್ರ ಹೆಸರು ಒಂದ್ ಕಡೆ ಬೇಕಲ್ಲ ನಿಮ್ದು ಯಾವ್ದೇ ಒಂದು ದಾಖಲೆ ಒಳಗೆ ಮೂಡಾದಂತ ದಾಖಲೆ ಒಳಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಒಂದ್ ಸರಿಯ ಒಂದ್ ಹೆಸರು ಏನಾದ್ರು ಬೇಕಲ್ಲ ಸುಮ್ನೆ ದುರುದ್ದೇಶ ಬಿಜೆಪಿ ಅವ್ರ ತನಿಖೆನೇ ಹೇಳಿಲ್ಲ ತನಿಖೆ ಮಾಡತ್ ಹೇಳ ಅವ್ರೂ ನೆನ್ಪಿಡ್ರಿ ಪಕ್ಕ ಬಿಜೆಪಿಯವ್ರ ತನಿಖೆಗೆ ಆಗ್ರಹ ಮಾಡ್ತಾ ಇಲ್ಲ ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಹೇಳಿ ಕುಮಾರಸ್ವಾಮಿ ಅವ್ರ ಬಗ್ಗೆ ತನಿಖೆ ಮಾಡ್ರಿ ಈಗ ನೆನಪು ತನಿಖೆ ಆಗಿದೆ ಅದು ಒಂದ್ ನಿಮಿಷ ಅಲ್ಲಲ್ಲ ಒಂದ್ ಕಂಗೆ ಸರ್ ಒ ಸುನ್ನ ಒಂದು ಕಂಟೆಗೆ ಬಂಡೆ ಯಾಕತ್ ನಮ್ಮ ಪ್ರಶ್ನೆ ನಮ್ದು ಅದೇ ಹೇಳ್ತೀನಿ ಹೇಳ್ತೀನಿ ಉತ್ತರ ನಾನು ಉತ್ತರ ಕೇಳಿ ನೀವು ಪ್ರಶ್ನೆ ಮುಗಿಯನ ನೀವರವರ ನೀವು ಪ್ರಶ್ನೆ ನೀವ್ ಹಂಗೆ ಪ್ರಶ್ನೆಗಳೇ ಕೇಳ್ಬೇಡ್ರಿ ಒಂದೊಂದು ಕೇಳ್ಕೋದ್ರೆ ಒಂದೊಂದು ಹೇಳ್ತೀನಿ ಒಂದು ವರ್ಷ ಕಾಲ ಒಂದು ಕಾಲ ವರ್ಷ ಅಷ್ಟು ವರ್ಷ ಬೇಕಾಯ್ತ ನಿಮ್ಗೆ ರಾಜ್ಯಪಾಲರಿಗೆ ಈ ಪ್ರಕರಣವನ್ನು ಎತ್ತಾಕಿ ಮುಗಿತ ಪ್ರಶ್ನೆ ಮುಗಿತ ವರ್ಷ ಬೇಕಾ ಮುಗಿತೇನ್ರಿ ಪ್ರಶ್ನೆ ಮುಗಿದು ಹೇಳ್ತೀನಿ ಕೇಳಿಕೊಡ್ತೀನಿ ಹೇಳ್ತೀನಿ ತನಿಖೆ ಮುಗಿಸಿ ರಿಪೋರ್ಟ್ಗಳು ರಾಜ್ಯಪಾಲಿ ಕಳಿತಾ ಇದ್ದಾವ ತನಿಖೆ ಹೇಳ್ತಾ ಇಲ್ಲ ನಾವು ರಾಜ್ಯಪಾಲರಿಗೆ ಪರ್ಮಿಷನ್ ಕೊಡತ್ ಕೇಳಿದಾರ ಆಲ್ರೆಡಿ ಎರಡು ಸಲ ಸರ್ಕಾರದ ಸರ್ಕಾರದ ಪತ್ರ ಹೋಗಿದೆ ಈಗ ಅವ್ರು ಹಗರಣ ಹಗರಣ ಓಡಾಡಿದಾಗ ಈಗ ಹೇಳ್ಬೋದು ಈಗಾಗಲೇ ಹೋಗಿದೆ ತುಂಬಾ ಥ್ಯಾಂಕ್ ಯು ಎಲ್ಲರಿಗೂ ಲೋಕಾಯುಕ್ತ ಮತ್ತು ಐ ಟಿ ತನಿಖೆ ಮಾಡಿ ಇದು ಕೊಟ್ಟ